ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಾನು ಎರಡು ಫೈಲ್ ಇಟ್ಟಿದ್ದೀನಿ. ಈ ಫೈಲಲ್ಲಿ ನೀವು ಒಂದನ್ನು ಚಾಯ್ಸ್ ಮಾಡಿ, ನಿಮಗೆ ಯಾವುದು ಅಟ್ರ್ಯಾಕ್ಟ್ ಆಗುತ್ತೋ, ನಿಮ್ಮ ಮನಸ್ಸು ಯಾವುದನ್ನು, ಯಾವ ಫೈಲ್ನ ಅಟ್ರ್ಯಾಕ್ಟ್ ಮಾಡುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡಿ ಇವತ್ತಿನ ರೀಡಿಂಗ್ ನೋಡಬೇಕಾಗುತ್ತೆ. ಅಂದರೆ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ದುರ್ಗಾ ಮಾತೆ ಆದಿಶಕ್ತಿ ನಮಗೆ ಯಾವ ಸಂದೇಶ ಕೊಡಲು ಬಂದಿದ್ದಾರೆ ಅಂದರೆ, ನಮ್ಮ ಶ್ರಾವಣದಲ್ಲಿ, ಈ ಶ್ರಾವಣದಲ್ಲಿ ನಿಮಗೆ ಯಾವ ಸಂದೇಶ ಕೊಡಲು ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇದು ಈ ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಇವತ್ತಿನ ರೀಡಿಂಗಲ್ಲಿ ನೀವು ಯಾವ ಫೈಲ್ನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ, ನೀವು ಸೆಲೆಕ್ಟ್ ಮಾಡ್ತಾ ಇದ್ದೀರಾ, ಅದನ್ನು ನೀವು ನಿಮ್ಮ ದೇವರು ಅಂದರೆ ದುರ್ಗಮ್ಮ ಯಾವ ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಓಕೆ, ಇದು ಫಸ್ಟ್ ಫೈಲ್, ಇದು ಸೆಕೆಂಡ್ ಫೈಲ್. ಈಗ ಫಸ್ಟ್ ಫೈಲ್ನ ಫಸ್ಟು ನೋಡೋಣ. ಈ ರೀಡಿಂಗ್ ಮಾಡೋದಕ್ಕಿಂತ ಮುಂಚೆ ದುರ್ಗಮ್ಮನ ನಾನು ಇನ್ವೈಟ್ ಮಾಡ್ತಾ ಇದ್ದೀನಿ. ದುರ್ಗಮ್ಮ ನಮಗೆ ಯಾವ ಸಂದೇಶ ಕೊಡಲು ಇಷ್ಟಪಡ್ತಾ ಇದ್ದಾರೆ, ನಿಮ್ಮ ಪ್ರಾರ್ಥನೆಗೆ ಅವರು ಯಾವ ಸಂದೇಶ ಹೇಳ್ತಾ ಇದ್ದಾರೆ, ನೀವು ಏನೆಲ್ಲ ಮನಸ್ಸಲ್ಲಿ ಅಂದ್ಕೊಂಡಿದ್ರಿ, ನಿಮ್ಮ ಜೀವನದಲ್ಲಿ ಏನು ಬಯಸಿದ್ರಿ, ಅದನ್ನು ದುರ್ಗಮ್ಮ ಯಾವ ಥರ ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. Thank you Durgamma, thank you, thank you so much, thank you, thank you universe, thank you masters, thank you. Okay, thank you so much, thank you universe, thank you Durgamma. Bottom of the card, Moon. Okay, chariot ಮತ್ತು ಸ್ಟ್ರೆಂತ್, ಎಂಪ್ರೆಸ್, ಎಂಪರರ್ ಮತ್ತು 8 of cups. Wonderful card. Durgamma ನಿಮಗೆ ತುಂಬಾ ಒಳ್ಳೆಯ ಸಮಾಚಾರಗಳನ್ನು ತಂದಿದ್ದಾರೆ, ವಿಶೇಷವಾದ ಸಂದೇಶಗಳನ್ನು ನಿಮಗೆ ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಚಾರಿಯೇಟ್ ಅಂದರೆ ನಿಮ್ಮ ಜೀವನದಲ್ಲಿ ತುಂಬಾ ಸಕ್ಸಸ್ ಕೊಟ್ಟಿದ್ದಾರೆ ಅವರು.
ದುರ್ಗಮ್ಮ ನಿಮಗೆ ತುಂಬಾ ನಿಮ್ಮ ಲೈಫಲ್ಲಿ ನೀವು ಏನು ಕೇಳಿದ್ದೀರ ಅದನ್ನೆಲ್ಲ ನಿಮಗೆ ಕೊಟ್ಟಿದ್ದಾರೆ. ನೀವು ಏನು ಅವ್ರ ಹತ್ರಗೆ, ಅವಳ ಹತ್ರಗೆ ನೀವು ಏನೆಲ್ಲ ಬೇಡಿದ್ರಿ, ಏನೆಲ್ಲ ಕೇಳಿದ್ರಿ, ನೀವು ಏನೆಲ್ಲ ಬೇಡಿಕೆಗಳನ್ನು ದುರ್ಗಮ್ಮನ ಹತ್ರ ಇಟ್ಟಿದ್ರಿ, ಆ ಬೇಡಿಕೆಗಳೆಲ್ಲವನ್ನು ನಿಮಗೆ ಕೊಟ್ಟಿದ್ದಾರೆ. ನಿಮಗೆ ನೀವು ಏನು ಕೇಳ್ತಾ ಇದ್ರಿ, ನಿಮಗೆ ಯಾವ ಆಸೆ ಇತ್ತು, ಯಾವ ಆಸೆ ಕನಸುಗಳಿದ್ವು, ನಿಮ್ಮ ಹತೋಟಿಯಲ್ಲಿರುವಂತಹ ಎಲ್ಲ ಕೆಲಸಗಳನ್ನು ಅಂದರೆ ಆತ್ಮಸ್ಥೈರ್ಯ ತುಂಬಿದ್ದಾರೆ. ನಿಮ್ಮ ಜೊತೆ ಇದ್ದು ನಿಮಗೆ ನಿಮ್ಮ ಜೀವನಕ್ಕೆ ಯಾವ ಧೈರ್ಯ ಬೇಕಿತ್ತು ಆ ಧೈರ್ಯ ಕೊಟ್ಟಿದ್ದಾರೆ, ಆ ಅಧಿಕಾರ ಕೊಟ್ಟಿದ್ದಾರೆ, ವಿಕ್ಟ್ರಿ ಕೊಟ್ಟಿದ್ದಾರೆ. ಆಮೇಲೆ ನಿಮ್ಮನ್ನು ತುಂಬಾ ಸಪೋರ್ಟಿವ್ ಆಗಿ ನಿಮ್ಮ ಜೊತೆಯಾಗಿ ಇದ್ದು ನಿಮ್ಮ ಎಲ್ಲ ಕೆಲಸಗಳಿಗೂ ಬೆಂಬಲವಾಗಿ ನಿಂತಿದ್ದಾರೆ. ಅಂದರೆ ಇಲ್ಲಿ ಪ್ರಯಾಣ ಮಾಡುವಂತಹ ಸಂದರ್ಭ ಸಹಿತ ಕೊಟ್ಟಿದ್ದಾರೆ. ಅಂದರೆ ಸದ್ಯದಲ್ಲಿ ನೀವು ದುರ್ಗಮ್ಮನ ದೇವಸ್ಥಾನ ಟೆಂಪಲ್ಗೆ ಹೋಗುವಂತಹ ಅವಕಾಶ ಸಹಿತ ಇದೆ. ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ ದುರ್ಗಮ್ಮ, ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ. ನೀವು ನನ್ನ ಹತ್ತಿರ ಬನ್ನಿ, ನಾನು ನಿಮಗೆ ಎಲ್ಲ ಕೊಟ್ಟಿದ್ದೀನಿ, ಎಲ್ಲ ವಿಕ್ಟ್ರಿನೂ ಕೊಟ್ಟಿದ್ದೀನಿ, ಜಯ ಕೊಟ್ಟಿದ್ದೀನಿ, ಫೇಮ್ ಕೊಟ್ಟೀನಿ, ನೇಮ್ ಕೊಟ್ಟೀನಿ, ಸಕ್ಸಸ್ ಕೊಟ್ಟೀನಿ, ನಿಮ್ಮ ಲೈಫಿಗೆ ಏನು ಬೇಕು ಎಲ್ಲ ನಾನು ನಿಮಗೆ ಕೊಟ್ಟಿದ್ದೀನಿ ಅಂತ ಹೇಳಿ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ. ಅಥವಾ ನೀವು ಅವರನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ನೀವು ದುರ್ಗಮ್ಮನ ಎಷ್ಟು ನಂಬಿದ್ದೀರಾ, ನಿಮ್ಮ ಜೀವನದಲ್ಲಿ ಎಷ್ಟು ಅವರನ್ನು ನಂಬಿದ್ದೀರಾ, ಅಷ್ಟು ಸಹಿತ ನಿಮ್ಮ ಜೊತೆ ನಿಂತಿದ್ದಾರೆ ಅನ್ನೋದನ್ನು ಈ ಕಾರ್ಡು ತಿಳಿಸ್ಕೊಡ್ತಾ ಇದೆ. ಇಲ್ಲಿ ಸ್ಟ್ರೆಂತ್ ಅಂದರೆ ನಿಮಗೆ ನಿಮ್ಮ ಜೊತೆಯಾಗಿ ಸ್ಟ್ರೆಂತಾಗಿ ದುರ್ಗಮ್ಮ ನಿಂತಿದ್ದಾರೆ ನಿಮ್ಮ ಜೀವನದಲ್ಲಿ. ಅಂದರೆ ನಿಮಗೆ ಯಾವೆಲ್ಲ ಸಮಸ್ಯೆಗಳಿದ್ವು ಆ ಸಮಸ್ಯೆಗಳಿಗೆಲ್ಲದನ್ನೂ ಬಗೆಹರಿಸಿದ್ದಾರೆ. ನಿಮ್ಮ ಜೀವನಕ್ಕೆ ನಿಮಗೆ ಬೇಕಾದಂತಹ ತಾಳ್ಮೆ, ನಿಮ್ಮ ಆರೋಗ್ಯದಲ್ಲಿ ಏನಾರು ಹೆಚ್ಚು ಕಡಿಮೆ ಆಗಿತ್ತು ಅಂದರೆ ಆ ಆರೋಗ್ಯನೂ ಸಹಿತ ನಿಮಗೆ ಕೊಟ್ಟಿದ್ದಾರೆ. ನಿಮ್ಮ ಕೆಲಸದಲ್ಲಿ ಏನಾದರೂ ಅಡೆತಡೆಯಾಗಿತ್ತು ಅಂದ್ರೆ ಆ ಅಡೆತಡೆಯನ್ನೆಲ್ಲ ಹೊಡೆದಾಕಿ ನಿಮಗೆ ಒಳ್ಳೆ ಸ್ಟ್ರೆಂತ್ ಕೊಟ್ಟಿದ್ದಾರೆ, ಆರೋಗ್ಯ ಕೊಟ್ಟಿದ್ದಾರೆ. ಆಮೇಲೆ ನೀವು ಹಣದಲ್ಲಿ ಏನಾರು ಲಾಸ್ ಆಗಿದ್ರಿ ಅಂದರೆ ನಿಮ್ಮ ಜೊತೆಯಾಗಿ ನಿಂತು ನಿಮಗೆ ಸ್ಟ್ರೆಂತ್ ಕೊಟ್ಟಿದ್ದಾರೆ ಅವರು. ನಿಮ್ಮ ಎಲ್ಲ ಆಗು ಹೋಗುಗಳಲ್ಲೂ ಅವರು ಭಾಗಿಯಾಗಿದ್ದಾರೆ. ಅಂದರೆ ಅಲ್ಲಿ ಹಣಕಾಸಿನ ವಿಚಾರದಲ್ಲಿ ಏನಾರ ನಿಮಗೆ ಸಮಸ್ಯೆ ಅನುಭವಿಸ್ತಾ ಇದ್ರಿ ಅಂದರೆ ಅವರು ನಿಮಗೆ ಬೆಂಬಲವಾಗಿ ನಿಂತಿದ್ದಾರೆ. ಆಮೇಲೆ ಏನಾದರೂ ನೀವು ಕೆಲಸ ಕೇಳ್ತಾ ಇದ್ರಿ, ನಿಮ್ಮ ಜೀವನಕ್ಕೆ ಒಂದು ಕೆಲಸ ಬೇಕಿತ್ತು, ನೀವು ಅದನ್ನ ಹುಡುಕ್ತಾ ಇದ್ರಿ, ಆವಾಗ ದುರ್ಗಮ್ಮ ನಿಮ್ಮ ಜೊತೆ ನಿಂತು ನಿಮಗೆ ಬೇಕಾಗಿರುವಂತಹ ಕೆಲಸ ಸಹಿತ ಕೊಟ್ಟಿದ್ದಾರೆ. ಆಮೇಲೆ ನೀವು ನಿಮ್ಮ ಲೈಫ್, ನಿಮಗೆ ಮ್ಯಾರೇಜ್ ಆಗಬೇಕು ಅಂದ್ಕೊಂಡವ್ರು ಅಥವಾ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದರು ಅವರು ಸಹಿತ ಆ ರಿಲೇಷನ್ಶಿಪ್ಪಿಗೂ ಸಹಿತ ಅವರ ಆಶೀರ್ವಾದದಿಂದ ರಿಲೇಷನ್ಶಿಪ್ಪು ಸಹಿತ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಅಂದರೆ ಅವರು ಪ್ರತಿ ಹೆಜ್ಜೆಲೂ ಇಲ್ಲಿ ಸಹಿತ ಅದೇ ಹೇಳ್ತಾ ಇದ್ದಾರೆ, ದುರ್ಗಮ್ಮ ಹೇಳ್ತಾ ಇದ್ದಾರೆ, ನಿಮ್ಮ ಹೆಜ್ಜೆ ಹೆಜ್ಜೆಲೂ ನಾನು ನಿಮ್ಮ ಜೊತೆ ಇದ್ದೆ, ನಾನು ನಿಮ್ಮ ಜೊತೆ ಇದ್ದೀನಿ, ನೀವು ನನ್ನನ್ನು ನಂಬಿದ್ದೀರಾ, ನಾನು ನನ್ನ ತಾಯಿ ಅಂತ ನಂಬಿದ್ದೀರಾ, ಆ ತಾಯಿ ನಿಮಗೆ ಕಾಳಜಿ ತೋರಿಸ್ಬೇಕು, ಎಷ್ಟು ಪ್ರೀತಿ ತೋರಿಸ್ಬೇಕು ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಎಲ್ಲ ಸಕ್ಸಸ್ಸಲ್ಲೂ, ನಿಮ್ಮ ಗ್ರೋತಲ್ಲೂ, ನಿಮ್ಮ ಸ್ಟ್ರೆಂತಲ್ಲೂ, ನಿಮ್ಮ ಪ್ರತಿಯೊಂದು ವಿಚಾರದಲ್ಲೂ ಅವರು ನಿಮಗೆ ಸ್ಟ್ರೆಂತಾಗಿ ನಿಂತಿದ್ದಾರೆ. ದುರ್ಗಮ್ಮ ನಿಮ್ಮ ಸ್ಟ್ರೆಂತಾಗಿ ನಿಂತಿದ್ದಾರೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಕೂಡ ತಾಯಿ ಆಗಬೇಕು ಅಂತ ಏನು ದೇವ್ರ ಹತ್ರ ನೀವು ಬೇಡ್ಕೊಂಡಿದ್ರೆ, ಅಂದರೆ ನೀವು ಕೇಳ್ಕೊಂಡಿದ್ರಿ, ದುರ್ಗಮ್ಮನ ಹತ್ರ ನೀವೇನಾದರೂ ಅದನ್ನು ಪ್ರಾರ್ಥನೆ ಮಾಡಿದ್ರಿ, ಆ ಪ್ರಾರ್ಥನೆಗೆ ಇಲ್ಲಿ ಸಹಿತ ಆ ತಾಯಿ ನಿಮ್ಮನ್ನು ತಾಯಿಯಂತೆ ತಾಯಿಯಾಗುವಂತಹ ಅವಕಾಶನ ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿ ಕೂಡ ಅದೇ ಕಾರ್ಡ್ ಬಂದಿದೆ, ಎಂಪ್ರೆನ್ಸ್. ಅಂದರೆ ನಿಮಗೆ ಆ ಸಂಪತ್ತು, ಸಮೃದ್ಧಿ, ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ನಿಮಗೆ ನೆಮ್ಮದಿ ಕೊಟ್ಟಿದ್ದಾಳೆ, ನಿಮಗೆ ಸುಖ ಕೊಟ್ಟಿದ್ದಾಳೆ, ನಿಮಗೆ ಸಂತೋಷ ಕೊಟ್ಟಿದ್ದಾಳೆ, ನಿಮಗೆ ಹಣ ಕೊಟ್ಟಿದ್ದಾಳೆ, ನೀವು ಕೇಳಿರುವಂಥ ನಿಮ್ಮ ಕೆಲಸ ಕೊಟ್ಟಿದ್ದಾರೆ, ನಿಮಗೆ ಪ್ರತಿಯೊಂದು ವಿಚಾರದಲ್ಲೂ ನಿಮ್ಮ ಜೊತೆ ಇದ್ದಾರೆ. ಅಂದರೆ ಇಲ್ಲಿ ನೀವು ಯಾರಾದರೂ ಆಧ್ಯಾತ್ಮಿಕವಾಗಿರುವಂತಹ ವ್ಯಕ್ತಿಗಳಾಗಿದ್ದರೆ ಅಂದರೆ ನಿಮ್ಮ ಜೊತೆನೇ ಅವರು ಹೆಜ್ಜೆ ಹಾಕ್ತಾ ಇದ್ದಾರೆ. ಇಲ್ಲಿ ನೀವು ತಾಯಿ ಆಗಬೇಕು ಅಂತ ಹೇಳಿ ದುರ್ಗಮ್ಮನ ಕೇಳ್ಕೊಂಡಿದ್ರೆ ಅಂದರೆ ಇಲ್ಲಿ ತಾಯಿ ಆಗುವಂತಹ ಅವಕಾಶ ಸಹಿತ ಕೊಡ್ತಾ ಇದ್ದಾರೆ. ಆಮೇಲೆ ನಿಮ್ಮಲ್ಲಿ ಎಂಥ ಗುಣ ಇದೆ ಅಂದರೆ ನೀವು ಎಷ್ಟು ತಾಯಿನ ನಂಬಿದ್ದೀರಾ, ದುರ್ಗಮ್ಮನ ನೀವು ನಂಬಿದ್ದೀರಾ, ಅಷ್ಟು ನಿಮ್ಮನ್ನು ತುಂಬ ಪ್ರೀತಿಯಿಂದ ಕಾಣ್ತಾ ಇದ್ದಾರೆ. ಅಂದರೆ ನಿಮಗೆ ಅವರಿಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೋ ಅವರು ನೀವು ಅಷ್ಟೇ ಅವರ ಜೊತೆಗೆ ಮಿಂಗಲಾಗಿದ್ದಾರೆ. ಅಂದರೆ ನೀವು ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ. ದುರ್ಗಮ್ಮ ನನ್ನ ಜೀವನದಲ್ಲಿದ್ದಾರೆ, ನಾನು ಏನೇ ಕಷ್ಟ ಬಂದರೂ ಏನೇ ಸುಖ ಬಂದರೂ ಎಲ್ಲ ದುರ್ಗಮ್ಮನಿಂದ ಅಂತ ಹೇಳಿ ನೀವು ನೋಡ್ತಾ ಇದ್ದೀರಾ. ಅಂದರೆ ನಿಮ್ಮ ಜೊತೆ ಎಲ್ಲ ಥರದಲ್ಲೂ ದುರ್ಗಮ್ಮ ನಿಮಗೆ ಆಶೀರ್ವಾದ ಮಾಡ್ತಾ ನಿಮ್ಮ ಜೊತೆ ಇದ್ದಾರೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ಎಂಪ್ರೆನ್ಸ್ ಅಂದರೆ ಇಲ್ಲಿ ಸಹಿತ ಅಷ್ಟೇ, ಇಲ್ಲಿ ತಾಯಿ ಸ್ವರೂಪ, ಇಲ್ಲಿ ತಂದೆ ಸ್ವರೂಪ. ಅಂದರೆ ನಿಮ್ಮ ಜೀವನದಲ್ಲಿ ದುರ್ಗಮ್ಮ ತಂದೆ ತಾಯಿಯಾಗಿ ನಿಮ್ಮ ಆಸೆ ಕನಸುಗಳನ್ನು ಈಡೇರಿಸ್ತಾ ನಿಮ್ಮನ್ನು ಒಳ್ಳೆ ದಾರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಿಮಗೆ ಬೇಕಾಗುವಂತಹ ಜಾಬ್ ಕೊಟ್ಟಿದ್ದಾರೆ, ನಿಮಗೆ ಬೇಕಾಗುವಂತಹ, ನಿಮಗೆ ಅವಶ್ಯಕತೆ ಇರುವಂತಹ ಪ್ರತಿಯೊಂದರಲ್ಲೂ ಅವರ ಜವಾಬ್ದಾರಿನ ನಿಭಾಯಿಸ್ತಾ ಇದ್ದಾರೆ. ದುರ್ಗಮ್ಮ ನಿಮಗೆ ಏನು ಬೇಕು ಅಂತ ನೀವು ಕೇಳ್ಕೊಂಡಿದ್ದೀರ ಅವೆಲ್ಲ ಸಂಪತ್ತು ಆಗಿರ್ಬೋದು, ನಿಮ್ಮ ಹಣಕಾಸು ಆಗಿರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾರು ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲಿಯೂ ನಿಮ್ಮ ಜೊತೆ ಇದ್ದು ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ನಿಮ್ಮ ಜೀವನದಲ್ಲಿ ನೀವು ಸ್ಪಿರಿಚುವಲ್ ವ್ಯಕ್ತಿ, ನಿಮ್ಮ ಎಲ್ಲ ಕಷ್ಟಗಳನ್ನು ಅನುಭವಿಸಿ ನೀವೊಂದು ಎನರ್ಜಿ ಅಂದರೆ ನೀವು ಎಕ್ಸ್ಪೀರಿಯನ್ಸ್ ಇರುವಂತಹ ವ್ಯಕ್ತಿಗಳಾಗಿರ್ಬೋದು. ಅಂದರೆ ನಿಮಗೆ ಆಲ್ರೆಡಿ ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳನ್ನು ದೂಡ್ಕೊಂಡು ಹೊರ ಬಂದಿದ್ದೀರ. ಬಂದು ನಿಮ್ಮ ಲೈಫನ್ನು ನಾನು ಒಂದು ಒಳ್ಳೆ ದಾರಿಲಿ ತಗೊಂಡು ಹೋಗಬೇಕು, ನಾವು ಒಳ್ಳೆ ದಾರಿಲಿ ಇರಬೇಕು ಅಂತ ಹೇಳಿ ದುರ್ಗಮ್ಮನ ಹತ್ರಲ್ಲಿ ನೀವು ಏನಾದರೂ ಕೇಳ್ಕೊಂಡಿದ್ರೆ ಅಂದರೆ ಆ ದಾರಿಲಿ ನಿಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಅನ್ನೋದನ್ನು ದುರ್ಗಮ್ಮ ತೋರಿಸ್ತಾ ಇದ್ದಾರೆ. ಇಲ್ಲಿ 8 ಆಫ್ ಕಪ್ಸ್ ಅಂದರೆ ದುರ್ಗಮ್ಮ ಹೇಳ್ತಾ ಇದ್ದಾರೆ, ನಾನು ನಿಮಗೆಲ್ಲ ಕೊಟ್ಟಿದ್ದೀನಿ, ನಾನು ನಿಮಗೆಲ್ಲದರಲ್ಲೂ ಸಪೋರ್ಟಿವ್ ಆಗಿದ್ದೀನಿ, ಪ್ರೀತಿ ಕೊಟ್ಟಿದ್ದೀನಿ, ಕೆಲಸ ಕೊಟ್ಟಿದ್ದೀನಿ, ಬಿಸ್ನೆಸ್ಸಲ್ಲಿ ನಿಮಗೆ ಹಣ ಜಾಸ್ತಿ ಆಗುವಂಥ ಹಣದ ವ್ಯವಸ್ಥೆ ಕೊಟ್ಟಿದ್ದೀನಿ, ನಿಮ್ಮಲ್ಲಿರುವಂತಹ ಪ್ರತಿಯೊಂದನ್ನು ನಾನು ನಿಮಗೆ ಸಪೋರ್ಟಿವ್ ಆಗಿ ನಿಂತಿದ್ದೀನಿ. ಬಟ್ ನೀವು ಅದನ್ನು ಹಿಂದೆ ತಿರುಗಿ ನೋಡ್ತಾ ಇಲ್ಲ. ಯಾಕೆ ನೀವು ಹಿಂದೆ ತಿರುಗಿ ಯಾಕೆ ನೋಡ್ತಾ ಇಲ್ಲ? ನಾನು ನಿಮಗೆ ಕೊಟ್ಟಿರೋದನ್ನೆಲ್ಲ ನೀವು ಅದನ್ನು ಬಿಟ್ಟು ಬೇರೆ ಯಾವ ಜಾಗ ನೋಡ್ತಾ ಇದ್ದೀರಾ? ಬೇರೆದು ಇನ್ನು ಏನು ನೋಡ್ತಾ ಇದ್ದೀರಾ? ನಿಮಗೆ ಇನ್ನೂ ಯಾವ ಅವಕಾಶಗಳು ಬೇಕು? ಇಷ್ಟೆಲ್ಲ ನಿಮಗೆ ಕೊಟ್ಟಿದ್ದು, ಪ್ರೀತಿ ಕೊಟ್ಟೀನಿ, ಆಸ್ತಿ ಕೊಟ್ಟೀನಿ, ಸಂಪತ್ತು ಕೊಟ್ಟೀನಿ, ಬಿಸ್ನೆಸ್ಸಲ್ಲಿ ಹಣ ಕೊಟ್ಟಿದ್ದೀನಿ, ರಿಲೇಷನ್ಶಿಪ್ಪಲ್ಲಿ ಒಳ್ಳೆ ನಿಮಗೆ ಸೋಲ್ಗಳು ಕೊಟ್ಟಿದ್ದೀನಿ, ನಿಮ್ಮ ಜೊತೆಗೆ ನಾನಿದ್ದೀನಿ, ನಿಮಗೆಲ್ಲ ರೀತಿಯಿಂದನೂ ಸಪೋರ್ಟಿವ್ ಆಗಿ ಧೈರ್ಯವಾಗಿ ನಿಮಗೆ ಆಶೀರ್ವಾದ ಮುಖಾಂತರ ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲೆಲ್ಲ ನಿಮ್ಮ ಜೊತೆಗಿದ್ದು ಸಹಿತ ನೀವು ಮಂಕಾಗಿ ಒಂಟಿಯಾಗಿ ನೋಡ್ತಾ ಇದ್ದೀರಾ. ಬಟ್ ನಿಮಗೆ ದುರ್ಗಮ್ಮ ಹೇಳ್ತಾ ಇರೋದು ಏನಪ್ಪ ಅಂದರೆ, ನಾನು ನಿಮ್ಮ ಜೊತೆ ಇದ್ದೀನಿ, ನಿಮ್ಮ ಜೊತೆಯಾಗಿ ನಾನು ಹೆಜ್ಜೆ ಹಾಕ್ತಾ ಇದ್ದೀನಿ, ಆ ಹೆಜ್ಜೆ ಹಾಕ್ತಾ ಇದ್ದೀನಿ. ನೀವು ನನ್ನ ಜೊತೆ, ನೀವು ಏನು ನನ್ನನ್ನು ಕೇಳಿಕೊಂಡಿದ್ರೆ, ನೀವೇನು ನಿಮ್ಮ ಆಸೆ ಇಚ್ಛೆಗಳನ್ನು ಈಡೇರಿಸ್ಕೊಳ್ಬೇಕು ಅಂತ ಹೇಳಿದರೆ ಆ ಆಸೆಗಳನ್ನೆಲ್ಲ ನಾನು ಈಡೇರಿಸ್ತೀನಿ. ನೀವು ಧೈರ್ಯವಾಗಿರಿ, ನೀವು ಧೈರ್ಯದಿಂದ ಮುನ್ನುಗ್ಗಿ. ನೀವು ಇಲ್ಲಿ ದೇವಸ್ಥಾನಕ್ಕೆ ಹೋಗುವಂಥದ್ದು ಅಂದರೆ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗುವಂಥ ಅವಕಾಶ ಸಹಿತ ದುರ್ಗಮ್ಮ ನಿಮಗೆ ಮಾಡಿಕೊಡ್ತಾ ಇದ್ದಾರೆ. ಆದಷ್ಟು ಯಾರು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀರ, ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇನ್ನೂ ನಿಮಗೆ ಒಳ್ಳೆ ಅವಕಾಶಗಳನ್ನು ಕೊಡುವಂಥ ಸಮಯ ಬರುತ್ತೆ, ಬಂದಿದೆ ಅನ್ನೋದು ದುರ್ಗಮ್ಮ ಹೇಳ್ತಾ ಇದ್ದಾರೆ. ಅಂದರೆ ನೀವು ಅವರನ್ನು ಎಷ್ಟು ಪ್ರೀತಿಸ್ತಾರೋ ಅಷ್ಟು ನಿಮ್ಮನ್ನು ದುರ್ಗಮ್ಮ ಪ್ರೀತಿಸ್ತಾ ಇದ್ದಾರೆ. ಇದು ಫಸ್ಟ್ ಫೈಲ್ ರೀಡಿಂಗ್ ಆಗಿತ್ತು. ಇದು ಎರಡನೇ ಫೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರ ರೀಡಿಂಗ್ ಆಗಿರುತ್ತೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಮತ್ತು ನಿಮಗೆ ದುರ್ಗಮ್ಮ ಯಾವ ಸಂದೇಶ ಹೇಳಲು ಇಷ್ಟಪಡ್ತಾ ಇದ್ದಾರೆ, ನಿಮಗೆ ಅವರು ಯಾವ ಸಂದೇಶ ಕೊಡಬೇಕು ಅಂತ ಹೇಳಿ ಇಷ್ಟಪಡ್ತಾ ಇದ್ದಾರೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. ನೀವು ನಂಬಿರುವಂತಹ ದೇವರು ಅಂದರೆ ನಿಮ್ಮ ಮನಸ್ಸಲ್ಲಿ ಆದಿಶಕ್ತಿ ಆಗಿರ್ಬೋದು, ಚೌಡೇಶ್ವರಿ ಆಗಿರ್ಬೋದು, ದುರ್ಗಮ್ಮ ಆಗಿರ್ಬೋದು, ಅವರ ನಿಮ್ಮ ಮನಸ್ಸಲ್ಲಿ ನೀವು ಆರಾಧನೆ ಮಾಡುವಂತಹ ದೇವತೆಯನ್ನು ನೆನೆಸ್ಕೊಳ್ಳಿ. ಇವತ್ತಿನ ರೀಡಿಂಗಲ್ಲಿ ನಿಮಗೆ ಯಾವ ಸಂದೇಶ ಕೊಡಲು ಅವರು ಇಷ್ಟಪಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. Okay, thank you universe, thank you Durgamma, thank you. ಇಲ್ಲಿ ಸಿಕ್ಸ್ ಆಫ್ ಪೆಂಟಿಕಲ್, ಇದು ಸೆಕೆಂಡ್ ಫೈಲ್ ಆಗಿರುತ್ತೆ. ಇದು ಸೆಲೆಕ್ಟ್ ಯಾರು ಎರಡನೇ ಫೈಲ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗಿದು ರೆಸ್ನೇಟ್ ಆಗುತ್ತೆ.
Five of Pentacle, King of Cups, Wheel of Fortune, Knight of Pentacle, ಇಲ್ಲಿ ನೈನ್ ಆಫ್ ಪೆಂಟಿಕಲ್. ಇಲ್ಲಿ ಎರಡನೇ ಫೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೆ ಇಲ್ಲಿ ದುರ್ಗಮ್ಮ ಹೇಳ್ತಾ ಇರೋದು ಏನಪ್ಪ ಅಂದರೆ ಹಣದ ವಿಚಾರವಾಗಿ ಹೇಳ್ತಾ ಇದ್ದಾರೆ. ಅಂದರೆ ಹಣದ ವಿಚಾರವಾಗಿ ಮತ್ತು ಪ್ರೀತಿ ವಿಚಾರವಾಗಿ ನಿಮ್ಮ ಜೀವನ ಯಾವ ಥರ ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಫೈವ್ ಆಫ್ ಪೆಂಟಿಕಲ್ ಅಂದರೆ ಇಲ್ಲಿ ಯಾವ ಥರ ಅಂದರೆ ನಿಮ್ಮ ಲೈಫ್ ತುಂಬಾ ಸ್ಟ್ರಗಲ್ ಆಗಿ ಫೈನಾನ್ಸಿಯಲ್ ಲಾಸ್ ಆಗಿರ್ಬೋದು, ಅಥವಾ ನಿಮ್ಮ ಆರೋಗ್ಯದಲ್ಲಿ ತುಂಬಾ ಕಷ್ಟಪಡ್ತಾ ಇರ್ಬೋದು, ನಿಮ್ಮ ಆರೋಗ್ಯ ಸರಿ ಇಲ್ಲದೆ ಇರ್ಬೋದು, ಮೈಂಡ್ಸೆಟ್ ಸರಿ ಇಲ್ಲದೆ ಇರ್ಬೋದು, ನಿಮ್ಮನ್ನು ಡಿಪ್ರೆಷನ್ ಹೋಗಿರ್ಬೋದು, ಅಥವಾ ನೀವು ನಿಮ್ಮನ್ನು ತುಂಬಾ ಲೋ ಸೆಲ್ಫ್ ಅಂದರೆ ಲೋ ಅಂದರೆ ನಿಮ್ಮನ್ನು ನೀವು ತುಂಬಾ ಹಾಳು ಮಾಡ್ಕೊಂಡಿದ್ದೀರ. ಅಂದರೆ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ತಾ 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 ನಿಮ್ಮ ಆರೋಗ್ಯ ಸರಿ ಇಲ್ಲ, ನನಗೆ ಫೈನಾನ್ಷಿಯಲಿ ಲಾಸ್ ಆಯಿತು, ನನಗೆ ತುಂಬಾ ಕಷ್ಟ ಬಂದಿದೆ, ನನಗೆ ತುಂಬಾ ನೋವು ಅನುಭವಿಸ್ತಾ ಇದ್ದೀನಿ, ನನಗೆ ಇಲ್ಲಿ ನೆಗೆಟಿವ್ ಎನರ್ಜಿ ಇರುವಂತಹ ಕಾರ್ಡ್ ಇದು. ಅಂದರೆ ನೆಗೆಟಿವ್ ಆಗಿರಬಹುದು, ಇಲ್ಲಿ ಯಾರಿಗಾದರೂ ಫೈನಾನ್ಷಿಯಲ್ ಆಗಿರ್ಬೋದು, ಹೆಲ್ತ್ ವಿಚಾರ ಆಗಿರ್ಬೋದು, ಇಲ್ಲಿ ತುಂಬಾ ನೀವು ಸ್ಟ್ರಗಲ್ ಪಡ್ತಾ ಇದ್ದೀರಾ, ಅಂದರೆ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೀರಾ. ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಈ ಥರ ಏನಾದರೂ ನಿಮ್ಮ ಅಗ್ದಿ ಹತ್ತಿರ ಇರುವಂತಹ ವ್ಯಕ್ತಿಗಳು ಯಾರಾದರೂ ಇದ್ದರೆ ಅವರು ನಿಮ್ಮ ಫೈನಾನ್ಷಿಯಲ್, ನೀವು ಎಷ್ಟೇ ದುಡಿದ್ರೂ ನಿಮ್ಮ ಕೈ ಸೇರಬಾರ್ದು, ಅಥವಾ ನಿಮ್ಮ ಆರೋಗ್ಯದಲ್ಲಿ ಇವರು ಎಷ್ಟೇ ಏನೇ ಮಾಡಿದರೂ ಇವ್ರ ಆರೋಗ್ಯ ಸರಿ ಇರಬಾರ್ದು, ಈ ಥರ ಅವ್ರ ಮೈಂಡ್ಸೆಟ್, ಅವರು ಈ ಥರ ನಿಮಗೆ ಏನಾದರೂ ತೊಂದರೆ ಕೊಟ್ಟಿರ್ಬೋದು, ಯಾರೂ ನಿಮಗೆ ಹೆಲ್ಪ್ ಮಾಡಬಾರ್ದು, ಯಾರೂ ನಿಮ್ಮ ಹತ್ರ ಬರಬಾರ್ದು, ಈ ಥರ ಫೀಲ್ ಅವರು ಮೈಂಡಲ್ಲಿ ಇಟ್ಕೊಂಡು ಅವ್ರೇನು ನಿಮಗೆ ತೊಂದರೆ ಕೊಟ್ಟಿರ್ಬೋದು. ಬಟ್ ನೀವು ಅದನ್ನು ಅವು ನಿಮ್ಮ ಆರೋಗ್ಯದಲ್ಲಿ ನಿಮ್ಮ ಇದರಲ್ಲಿ ಸ್ವಲ್ಪ ನೀವು ಮುಂದೆ ಅದನ್ನು ಯೋಚನೆ ಮಾಡೋದು ಬಿಟ್ಟು ಸ್ವಲ್ಪ ಮುಂದೆ ಡಾಕ್ಟ್ರ್ ಹತ್ರ ಹೋಗಿರ್ಬೋದು, ನಿಮ್ಮನ್ನ ನೀವು ಚೆಕಪ್ಪಿಗೆ ಹೋಗ್ಬೋದು, ಹೋದರೆ ಅಲ್ಲಿ ಬೇಗನೆ ನೀವು ರಿಕವರಿ ಆಗ್ತೀರಾ. ಹಣದ ವಿಚಾರದಲ್ಲಿ ಏನಾದರೂ ಬ್ಲಾಕೇಜ್ ಆಗಿತ್ತು ಅಂದರೆ ನೀವು ಮಾಡುವಂತಹ ಕೆಲಸ ಆಂಜನೇಯನ ಆರಾಧನೆ ಮಾಡ್ಬೋದು. ಆಮೇಲೆ ನಿಮಗೆ ಅಲ್ಲಿರುವಂತಹ ನೆಗೆಟಿವ್ನ ಇದು ಮಾಡಿದರೆ ಸ್ವಲ್ಪ ಮೆಡಿಟೇಷನ್ ಮಾಡೋದ್ರಿಂದ ನೆಗೆಟಿವ್ ಥಿಂಗ್ಸ್ ಸಹಿತ ಹೋಗುತ್ತೆ ಅನ್ನೋದು ಇಲ್ಲಿ ಇದು ಮಾಡ್ತೀವಿ. ಯಾಕೆಂದರೆ ಇಲ್ಲಿ ಹಣ ತುಂಬಾ ಬ್ಲ್ಯಾಕೇಜ್ ಆಗಿದೆ, ಇದನ್ನು ದಾಟಿ ಅಲ್ಲಿ ಒಳಗೆ ಹೋದರೆ ನಿಮಗೆ ಒಳ್ಳೆ ಅವಕಾಶ ಇದೆ. ಬಟ್ ನೀವೇನು ಮಾಡ್ತಾಯಿದ್ದೀರ, ಆ ಕಡೆ ನೀವು ನೋಡ್ತಾ ಇಲ್ಲ. ನಿಮ್ಮಲ್ಲಿರುವಂಥ ನೆಗೆಟಿವ್ಸ್ ಅಂದರೆ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ನಿಮಗೇನು ಮಾಡಿದ್ದಾರೆ ಅದರಲ್ಲೇ ಆ ಥಿಂಕಿಂಗಲ್ಲೇ ನೀವು ತುಂಬಾ ಮುಳುಗಿ ಹೋಗಿದ್ದೀರಾ ಅನ್ನೋದು ಈ ಕಾರ್ಡ್ ತೋರಿಸ್ತಾ ಇದೆ.
ಇಲ್ಲಿ Knight of King of Cups ಅಂದರೆ ಇಲ್ಲಿ ನೀವು ಏನು ಕಳ್ಕೊಂಡಿದ್ದೀರಾ, ಇಲ್ಲಿ ನಿಮ್ಮ ಜೊತೆ ಆ ಪ್ರೀತಿ, ವಿಶ್ವಾಸ, ನೀವು ಆ ಒಳಗೆ ಈ ಮನೆ ಒಳಗೆ ಹೋದರೆ ಅಂದರೆ ನಿಮಗೆ ಹಣನೂ ಸಿಗುತ್ತೆ, ನಿಮಗೆ ಪ್ರೀತಿನೂ ಸಿಗುತ್ತೆ, ನೀವು ಅಂದ್ಕೊಂಡು ನಿಮ್ಮ ಹೆಲ್ತು ಸಹಿತ ರಿಕವರಿ ಆಗುತ್ತೆ. ಬಟ್ ನೀವು ಅದರಿಂದ ಹೊರಗೆ ಬರಬೇಕಷ್ಟೇ. ಹೊರಗೆ ಬರೋದು ಹೇಗಪ್ಪ ಅಂದರೆ, ಶನಿವಾರದಂತೂ ನೀವು ಆಂಜನೇಯನ ದೇವಸ್ಥಾನಕ್ಕೆ ಹೋದ್ರಿ ಅಂದರೆ ನಿಮ್ಮಲ್ಲಿರುವಂಥ ನೆಗೆಟಿವ್ ಏನೇ ಇದ್ದರೂ ಅದು ಹೋಗುತ್ತೆ. ಪ್ರತಿ ವಾರ ಶನಿವಾರ ನೀವು ಹೋಗಿ ನಿಮ್ಮ ಸಂಕಲ್ಪ ಏನಿದೆ ಅದನ್ನು ತೀರಿಸ್ಕೊಂಡ್ರೆ ನಿಮಗೆ ಒಳ್ಳೆ ಹೆಲ್ತು ಸಿಗುತ್ತೆ, ನಿಮ್ಮಲ್ಲಿರುವಂಥ ನೆಗೆಟಿವ್ ಸಹಿತ ಹೋಗುತ್ತೆ. ಅದನ್ನು ದಾಟ್ಕೊಂಡು ನೀವು ಬಂದರೆ ಅಂದರೆ ಕಿಂಗ್ ಆಫ್ ಕಪ್ಸ್ ಅಂದರೆ ನಿಮ್ಮಲ್ಲಿ ಎಮೋಷನ್ಸಲ್ಲಿ ಏನು ನೀವು ಬ್ಯಾಲೆನ್ಸ್ ಇರಲಿಲ್ಲ, ಕಳ್ಕೊಂಡಿದ್ರಿ, ಆಮೇಲೆ ನೀವು ಏನು ಡಿಪ್ರೆಷನ್ನಲ್ಲಿದ್ರಿ, ನಿಮ್ಮನ್ನು ನೀವು ಏನು ಬ್ಯಾಲೆನ್ಸ್ ಮಾಡ್ಕೋತಾ ಇರಲಿಲ್ಲ, ನೀವೇನು ನೀವು ತೊಂದರೆ ಅನುಭವಿಸ್ತಾ ಇದ್ರಿ, ಅದು ನಿಮಗೆ ಮತ್ತೆ ರಿಕವರಿ ಆಗ್ತಾ ಇದೆ. ಅಂದರೆ ನೀವು ಎಮೋಷನ್ಸ್ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ನಿಮ್ಮ ಹೆಲ್ತ್ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ನಿಮ್ಮ ಹಣಕಾಸಿನಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ನಿಮ್ಮ ಕೆರಿಯರಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಆಲ್ಮೋಸ್ಟ್ ನಿಮ್ಮಲ್ಲಿರುವಂತಹ ಎಲ್ಲ ನೆಗೆಟಿವ್ಸು ಪಾಸಿಟಿವ್ ಆಗಿ ಬದಲಾವಣೆ ಆಗಿದೆ. ಅಂದರೆ ನಿಮ್ಮ ಲೈಫ್ ಮತ್ತೆ ಒಳ್ಳೆ ಅವಕಾಶ ಪಡ್ಕೊಂಡಿದೆ. ಅಂದರೆ ನಿಮ್ಮಲ್ಲಿರುವಂಥ ಎಲ್ಲ ನೆಗೆಟಿವ್ಸು ಹೋಗಿ ಒಂದು ಒಳ್ಳೆ ನಿಮಗೆ ಅಪಾರ್ಚುನಿಟಿಗಳು, ಅಂದರೆ ನಿಮ್ಮಲ್ಲಿರುವ ಎಲ್ಲ ಒಳ್ಳೆತನದಲ್ಲಿಯೂ ಆ ಒಳ್ಳೆತನ ನಿಮಗೆ ಮತ್ತೆ ಮರುಕಳಿಸ್ತಾ ಇದೆ, ನಿಮ್ಮ ಜೀವನದಲ್ಲಿ ಮತ್ತೆ ಬರ್ತಾ ಇದೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ವೀಲ್ ಆಫ್ ಫಾರ್ಚೂನ್ ನಾನು ಹೇಳಿದಂಗೆ ನಿಮ್ಮ ಬದಲಾವಣೆ, ನಿಮ್ಮಲ್ಲಿರುವಂತಹ ನೆಗೆಟಿವ್, ಇದು ನೆಗೆಟಿವ್, ಈ ನೆಗೆಟಿವ್ ಎಲ್ಲ ಹೋಗಿ ನಿಮ್ಮ ಫ್ಯೂಚರ್ ಒಳ್ಳೆ, ಅಂದರೆ ಎಂಡ್ ಬಿಗಿನಿಂಗ್ ಎಂಡ್ ಆಗಿ ನಿಮ್ಮ ಲೈಫಲ್ಲಿರುವಂಥದ್ದು ಎಂಡ್ ಆಗಿ ಮತ್ತೆ ನಿಮಗೆ ನ್ಯೂ ಬಿಗಿನಿಂಗ್, ನಿಮ್ಮ ಲೈಫ್, ನಿಮ್ಮ ಕರ್ಮ ಎಲ್ಲ ಕಳೆದು, ನಿಮ್ಮ ಸರ್ಕಲ್, ನಿಮ್ಮ ಡೆಸ್ಟಿನಿ ಎಲ್ಲ, ನಿಮ್ಮಲ್ಲಿರುವಂತಹ ನಿಮ್ಮ ಹಣೆ ಬರಹದಲ್ಲಿರುವಂತಹ ಎಲ್ಲ ಕರ್ಮ ಕಳೆದು ನಿಮಗೆ ಗುಡ್ ಲಕ್ ಅನ್ನೋದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ನಿಮ್ಮ ಲೈಫು ಚೇಂಜ್ ಆಗ್ತಾ ಇದೆ. ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲ ಹೋಗಿ ನಿಮ್ಮ ಲೈಫು ಒಳ್ಳೆ ಜೀವನವನ್ನು ಪಡ್ಕೊಳ್ತಾ ಇದೆ, ನ್ಯೂ ಬಿಗಿನಿಂಗ್ ಪಡ್ಕೊತಾ ಇದೆ. ನಿಮ್ಮಲ್ಲಿರುವಂತಹ ಈ ಎಲ್ಲ ನೆಗೆಟಿವ್ಸು ಹೋಗಿ ನಿಮ್ಮ ಯೂನಿವರ್ಸ್, ನಿಮಗೂ ನಂಬಿರುವಂಥ ದೇವರು ಅಂದರೆ ದುರ್ಗಮ್ಮ ನಿಮ್ಮ ಜೊತೆ ಇದ್ದಾರೆ. ನೀವು ಏನು ದುರ್ಗಮ್ಮನ ಇಷ್ಟು ದಿನ ನಂಬಿದ್ರಿ, ಇಲ್ಲಿ ಸಹಿತ ನಿಮಗೆ ಹೇಳಿದ್ದು ನಾನು ಆಂಜನೇಯನ ಅಂತಲೇ ಹೇಳಿದೆ. ಮತ್ತು ದುರ್ಗಮ್ಮನ ದೇವಸ್ಥಾನಕ್ಕೂ ಸಹಿತ ಹೋದರೆ ಅಂದರೆ ನಿಮ್ಮಲ್ಲಿರುವಂಥ ಎಲ್ಲ ನೆಗೆಟಿವ್ಸ್ನ ಹೊರಹಾಕಿ ನಿಮಗೆ ಒಳ್ಳೆ ಜೀವನ ಕೊಡ್ತಾ ಇದ್ದಾರೆ. ಕೊಡ್ತೀನಿ, ನೀವು ಬನ್ನಿ, ನನ್ನ ದೇವಸ್ಥಾನಕ್ಕೆ ಬನ್ನಿ, ನನ್ನ ಜೊತೆ ಇರಿ, ನನ್ನ ಜೊತೆ ಇದೆ ಅಂದರೆ ನಿಮ್ಮಲ್ಲಿರುವಂಥ ಎಲ್ಲ ನೆಗೆಟಿವ್ಸ್ನ ಹೊರಹಾಕಿ ನಿಮಗೆ ಒಳ್ಳೆ ಫ್ಯೂಚರ್ ಕೊಡ್ತೀನಿ, ನಿಮ್ಮ ಜೀವನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ದುರ್ಗಮ್ಮ ಹೇಳ್ತಾ ಇದ್ದಾರೆ. ಇಲ್ಲಿ ನೈಟ್ ಆಫ್ ಪೆಂಟಿಕಲ್ ಅಂದರೆ ತುಂಬಾ ಸ್ಲೋ, ನೀವು ಹಣದಲ್ಲಿ ತುಂಬಾ ಸ್ಲೋ ಆಗಿದ್ರೆ, ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು, ಎಷ್ಟೇ ಕಷ್ಟಪಟ್ಟರು ನಿಮ್ಮಲ್ಲಿ ಮುಂದೆ ಹೋಗ್ತೀನಿ ಅನ್ನೋ ಆಸೆಯೂ ಇಲ್ಲ. ನೀವು ಒಂಥರ ಲೇಜಿ ಆಗಿದ್ದೀರಾ, ನೀವೊಂಥರ ಮೈಂಡಲ್ಲಿ ಸ್ಟಕ್ ಮಾಡ್ಕೊಂಡಿದ್ದೀರ. ಮೈಂಡ್ ಏನೂ ಓಡಿಸ್ತಾನೇ ಇಲ್ಲ. ನೀವು ಏನು ಇದು ಇರಲಿ, ಮುಂದೆ ಆಗುತ್ತೆ, ನಾ ಎಷ್ಟು ಕಷ್ಟಪಟ್ಟರು ನನಗೇನು ಆಗ್ತಾಯಿಲ್ಲ, ಇರಲಿ, ನನ್ನ ಕೆಲಸ ಆದೇ ಆಗುತ್ತೆ ಅಂತ ನಿಮ್ಮ ಮನಸ್ಸಲ್ಲಿ ನಿಮ್ಮಲ್ಲಿರುವಂತಹ ಎಲ್ಲ ಆತ್ಮಸ್ಥೈರ್ಯನೂ ಸಹಿತ ಕಳ್ಕೊಂಡಿದ್ದೀರ. ಎಷ್ಟೇ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀರಾ, ತುಂಬಾ ಕಷ್ಟಪಡ್ತಾಯಿದ್ದೀರಾ ನಿಮ್ಮ ಜೀವನದಲ್ಲಿ. ಕಷ್ಟಪಟ್ಟು ಇಲ್ಲಿ ಅದೇ ಬಂದಿರೋದು. ನೀವು ಏನು ಕಷ್ಟಪಟ್ಟಿದ್ದೀರಲ್ಲ, ಆ ಕಷ್ಟಪಟ್ಟಿದ್ದಕ್ಕೆ ನಾವು ನಿನಗೆ ಪ್ರತಿಫಲ ಕೊಡ್ತೀವಿ ಅಂತ ದುರ್ಗಮ್ಮ ಹೇಳ್ತಾ ಇದ್ದಾರೆ. ಆದರೆ ನೀವು ಆ ದುರ್ಗಮ್ಮನ ಮಾತು ನೀವು ಕೇಳ್ತಾ ಇಲ್ಲ. ಅಂದರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀರ. ನೀವು ಅಂದ್ಕೊಂಡು ಈಗ ಎಷ್ಟೋ ದೇವ್ರ ಹತ್ರ ಕೇಳ್ಕೊಂಡಿರ್ತಾರೆ, ಯಾವ ದೇವರು ನಮಗೆ ಸಹಾಯ ಮಾಡಲ್ಲ, ಯಾರೂ ನಮ್ಮ ಹತ್ರಾಗಿಲ್ಲ. ನಿಮ್ಮ ಥಿಂಕಿಂಗ್ ಈ ಥರ ಇರ್ತದೆ, ನೆಗೆಟಿವ್ ಆಗೇ ಇರ್ತೈತೆ. ನಾನು ದುರ್ಗಮ್ಮ, ನಿನ್ನ ದೈವ, ನಾನು ನಿನ್ನ ಜೊತೆ ಇದ್ದೀನಿ, ನೀನು ಮುಂದೆ ಬಾ ಅಂತ ಹೇಳಿ ಇಲ್ಲಿ ಈ ಕಾರ್ಡಲ್ಲಿ ಕರೀತಾ ಇದ್ದಾರೆ. ಕೈ ಬೀಸಿ ನಿಮ್ಮನ್ನು ದುರ್ಗಮ್ಮ ಕರೀತಾ ಇದ್ದಾರೆ. ಆದರೆ ನೀವು ಇಲ್ಲಿ ಏನು ಮಾಡ್ತಾಯಿದ್ದೀರ, ಯಾವುದಕ್ಕೂ ತಲೆ ಕೆಡಿಸ್ಕೋತಾ ಇಲ್ಲ. ನಿಮ್ಮ ಮನಸ್ಸು ಹೇಗಿದೆ ಅಂದರೆ ನೀವು ಯಾರು ಏನು ಹೇಳ್ತಾ ಇದ್ದಾರೆ ಅನ್ನೋದು ಕೇಳುವಂಥ ಪರಿಸ್ಥಿತಿಲೂ ಇಲ್ಲ. ನೀವು ನಿಮ್ಮನ್ನು ನೀವು ತುಂಬಾ ಸ್ಲೋ ಆಗಿ ಮಾಡ್ತಾಯಿದ್ದೀರಾ. ಫೈನಾನ್ಷಿಯಲಿ ಎಲ್ಲ ಕಳ್ಕೊಂಡಿದ್ದೀನಿ, ನನ್ನ ಜೀವನದಲ್ಲಿ ಏನೂ ಇಲ್ಲ, ನನಗೇನು ಸಿಗ್ತಾನೇ ಇಲ್ಲ, ನನ್ನ ಜೀವನದಲ್ಲಿ ತುಂಬಾ ನಾನು ಸ್ಟ್ರಗಲ್ ಪಟ್ಟಿದ್ದೀನಿ, ಎಷ್ಟೇ ಹಾರ್ಡ್ ವರ್ಕ್ ಮಾಡಿದರು, ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ತಂದು ಇದು ಮಾಡಿಕೊಂಡ್ರು ಇದು ಸರಿ ಹೋಗ್ತಾ ಇಲ್ಲ. ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಹಣದಲ್ಲಾಗಿರ್ಬೋದು, ನಿಮ್ಮ ಕೆರಿಯರ್ ನೀವು ಕೆಲಸ ಮಾಡುವಂಥ ಜಾಗದಲ್ಲಾಗಿರ್ಬೋದು, ನೀವು ಕೆಲಸ ಮಾಡ್ತಾ ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ನಿಮಗೆ ಕಷ್ಟನೇ ಆಗ್ತಾಯಿದೆ. ದುರ್ಗಮ್ಮ ಏನು ಹೇಳ್ತಿದಾರಪ್ಪ ಅಂದರೆ, ನೀನು ಎಷ್ಟು ಕಷ್ಟಪಟ್ಟರು ಎಷ್ಟು ಇದು ಮಾಡಿದ್ರು ನಿನ್ನ ಕರ್ಮ ಕಳೆಯೋವರೆಗೂ ಅದು ಇರುತ್ತೆ. ನಿನ್ನ ಕರ್ಮ ಈಗ ಕಳೆಯೋ ಸ್ಟೇಜಲ್ಲಿದೆ. ನಿನ್ನ ಕರ್ಮ ಕಳೆದು ನಾನು ನಿನಗೆ ಸಂಪತ್ತು ಕೊಡ್ತಾ ಇದ್ದೀನಿ, ಆರೋಗ್ಯ ಕೊಡ್ತಾ ಇದ್ದೀನಿ, ನಿಮಗೆ ಇಲ್ಲಿ ಎಷ್ಟು ಎಲ್ಲ ಕೊಡ್ತಾ ಇದ್ದಾರೆ. ನಿಮಗಿಲ್ಲಿ ಇಲ್ಲಿ ನೋಡಿ, ಇಲ್ಲಿ ರಾಣಿಯವರು, ರಾಣಿ ಥರನೇ ನೀವು ನಿಮ್ಮ ಜೀವನನ ನಾನು ಕಟ್ಕೊಡ್ತೀನಿ. ನಿಮಗೆ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ನೀವು ಇಟ್ಕೊಳ್ಳಿ, ನೀವು ಫೈನಾನ್ಷಿಯಲಿ ಇಂಡಿಪೆಂಡೆನ್ಸ್ ಆಗಿ ನಿಮ್ಮ ಫೈನಾನ್ಷಿಯಲಿ ನೀವು ತುಂಬಾ ಒಳ್ಳೆ ಅವಕಾಶಗಳು ಬರ್ತವೆ. ನಿಮಗೆ ಲೈಫಲ್ಲಿ ನೀವು ಅಂದ್ಕೊಂಡಂಥ ಕೆಲಸ ಕೊಡ್ತಾಯಿದ್ದೀನಿ, ನಿಮಗೆ ದುಡ್ಡು ಕೊಡ್ತಾಯಿದ್ದೀನಿ, ನಿಮಗೆ ಮನೆ ಕೊಡ್ತಾಯಿದ್ದೀನಿ, ನಿಮಗೆ ಆಸ್ತಿ ಕೊಡ್ತಾಯಿದ್ದೀನಿ, ನಿಮಗೆ ಆರೋಗ್ಯ ಕೊಡ್ತಾಯಿದ್ದೀನಿ, ಎಲ್ಲ ನಾನು ನಿಮಗೆ ಕೊಡ್ತಾಯಿದ್ದೀನಿ. ನಿಮ್ಮ ಎಲ್ಲ ಹಣೆ ಬರದ ಕರ್ಮ ಎಲ್ಲ ಕಳೆದು ನಿಮಗೆ ಒಳ್ಳೆ ಅವಕಾಶಗಳನ್ನು ನಾನು ಕೊಡ್ತಾಯಿದ್ದೀನಿ. ನೀವು ನನ್ನನ್ನು ನಂಬಿದ್ದೀರ, ನಾನು ನಿಮ್ಮನ್ನು ಒಳ್ಳೆ ದಾರಿಗೆ ತರ್ತೀನಿ ಅಂತ ಹೇಳಿ ದುರ್ಗಮ್ಮ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಎಷ್ಟು ನಿಮಗೆ ನೆಗೆಟಿವ್ ಮಾಡಿದರೂ ಸಹಿತ ಆ ನೆಗೆಟಿವ್ನ ದುರ್ಗಮ್ಮ ಹೊಡೆದಾಕಿ ನಿಮಗೆ ಒಳ್ಳೆ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ನಿಮಗೆ ಏನು ಸಿಗಬೇಕಾಗಿತ್ತೋ ಅದನ್ನು ಕೊಡಲು ದುರ್ಗಮ್ಮ ರೆಡಿಯಾಗಿದ್ದಾರೆ. ನೀವು ಅದನ್ನು ತಗೊಳ್ಳೋಕ್ಕೆ ರೆಡಿಯಾಗಿರಿ ಅಂತ ಹೇಳಿ ದುರ್ಗಮ್ಮ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ನೀವು ಸ್ಲೋ ಆಗಿಬಿಟ್ರಿ. ಇಲ್ಲಿ ದುರ್ಗಮ್ಮ ಕೊಡೋಕ್ಕೆ ನಿಮ್ಮ ಫ್ಯೂಚರ್ನ ಎಲ್ಲ ಚೇಂಜ್ ಮಾಡ್ತಾಯಿದ್ದಾರೆ. ಇಲ್ಲಿ ಸ್ಲೋ ಆಗಿ ನಿಮ್ಮನ್ನು ಮತ್ತೆ ದುರ್ಗಮ್ಮ ನಿಮ್ಮ ಎನರ್ಜೆಟಿಕ್ಕಾಗಿ ನಿಮ್ಮನ್ನು ಕರೀತಾ ಇದ್ದಾಳೆ. ಅಂದರೆ ಇಲ್ಲಿ ತುಂಬಾ ನೀವು ಕಷ್ಟಪಟ್ಟು ನೀವು ಎಷ್ಟೆಲ್ಲ ಅವಳನ್ನು ಬೇಡ್ಕೊಂಡಿದ್ರಿ, ಕೇಳ್ಕೊಂಡಿದ್ರಿ, ನಿಮ್ಮ ಆಸೆ ಕನಸುಗಳಿಗೆ ದುರ್ಗಮ್ಮನ ಪ್ರೇಯರ್ ಮಾಡಿದ್ರಿ, ಆ ಪ್ರೇಯರಿಗೆ ತಕ್ಕಂತೆ ನಿಮಗೆ ಎಲ್ಲನೂ ಕೊಡೋಕ್ಕೆ ರೆಡಿಯಾಗಿದ್ದಾರೆ. ನೀವು ನಿಮ್ಮಲ್ಲಿರುವಂತಹ ನೆಗೆಟಿವ್ಸ್ನ ಎಲ್ಲ ಹೊರಗಾಕಿ ದುರ್ಗಮ್ಮ ಕೊಡೋದನ್ನು ತಗೊಳ್ಳೋಕ್ಕೆ ರೆಡಿಯಾಗಿರಿ ಅಂತ ಹೇಳಿ ದುರ್ಗಮ್ಮ ಇವತ್ತಿನ ಸಂದೇಶ ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇದು ಎರಡನೇ ಫೈಲಿಂಗ್ ರೀಡಿಂಗ್ ಆಗಿತ್ತು. ಇದು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much. Thank you Durgamma, thank you so much. ಓಂ ಧೂಮ್ ದುರ್ಗಾಯ ನಮಃ, ಓಂ ಧೂಮ್ ದುರ್ಗಾಯ ನಮಃ, ಓಂ ಧೂಮ್ ದುರ್ಗಾಯ ನಮಃ. Thank you, thank you so much.